ಇನ್ನು ದಿನದಿಂದ ದಿನಕ್ಕೆ ಜಾತಿ ಗಣತಿಯ ಜ್ವಾಲೆ ಹೆಚ್ಚಾಗ್ತಾ ಇದೆ. ಇವತ್ತು ಕೆ ಎಸ್ ಈಶ್ವರಪ್ಪ ಕಾಂತರಾಜು ವರದಿಯನ್ನ ಡೀಪ್ ಫೇಕ್ಗೆ ಹೋಲಿಸಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಇದಕ್ಕೆ ಟಾಂಗ್ ಕೊಟ್ಟಿರುವಂತಹ ಸಿಎಂ, ವರದಿಯಲ್ಲಿ ಏನಿದೆ ಅನ್ನೋದು ಗೊತ್ತಿಲ್ಲದೆ ಹೀಗೆ ಟೀಕೆ ಮಾಡೋದು ಸರಿಯಲ್ಲ ಅಂತ ಹೇಳಿದ್ದಾರೆ.
ಜಾತಿ ಗಣತಿ ರಿಪೋರ್ಟ್ ಅನ್ನ ಇನ್ನೂ ಕೊಟ್ಟಿಲ್ಲ.
ಮಿಸ್ ಆಗಿದ್ರೆ ಇದ್ರ ಬಗ್ಗೆ ತನಿಖೆಯನ್ನು ಮಾಡ್ಬೇಕಾಗತ್ತೆ. ಈಗ
ಸುಮಾರು ಇನ್ನೂರು ಕೋಟಿಗೂ ಹೆಚ್ಚು ಹಣ ವ್ಯಯ ಮಾಡಿ ಕಾಂತರಾಜ್ ಅವರು ವರದಿಯನ್ನು ತಯಾರು ಮಾಡಿದ್ರು. ವರದಿನೇ ಇನ್ನೂ ಬಿಡುಗಡೆನೇ ಆಗಿಲ್ಲ.
ರಾಜ್ಯದಲ್ಲಿ ಜಾತಿ ಗಣತಿ ಜ್ವಾಲೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಈಗಾಗಲೇ ಕಾಂಗ್ರೆಸ್ನಲ್ಲೇ ಇರೋ ಲಿಂಗಾಯತರು ಮತ್ತು ಒಕ್ಕಲಿಗ ನಾಯಕರು ಜಾತಿ ಗಣತಿ ವರದಿ ಬಿಡುಗಡೆಗೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯಗೆ ಇದೇ ಈಗ ತಲೆನೋವಾಗಿದೆ. ಇದೇ ವಿಚಾರಕ್ಕೆ ಇಂದು ದೆಹಲಿಯಲ್ಲಿ ಪ್ರತಿಕ್ರಿಯೆ ನೀಡಿದ CM Siddaramaiah, ಜಾತಿ ಗಣತಿ ವರದಿ ಇನ್ನೂ ಕೊಟ್ಟಿಲ್ಲ, ಕೆಲವರು ಊಹೆ ಮಾಡಿಕೊಂಡು ವಿರೋಧಿಸ್ತಿರಬಹುದು ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಪಕ್ಕದಲ್ಲೇ ಕೂತು ಹೇಳಿದ್ದಾರೆ.
ಕೊಟ್ಟೇ ಇಲ್ವಲ್ರಿ. ಜಾತಿ ಗಣತಿ ರಿಪೋರ್ಟ್ ಅನ್ನ ಇನ್ನೂ ಕೊಟ್ಟಿಲ್ಲ. ಪರ್ಮನೆಂಟ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ನು ಅವ್ರು ಕೊಟ್ಟ ಮೇಲೆ ತಾನೇ ಅವೆಲ್ಲ.
ಸಾಮಾಜಿಕ ಆರ್ಥಿಕ ಸಮೀಕ್ಷೆ
ನಮ್ಮ ಶಾಸಕರೇ ಮಾಡಲಿ, ಬೇರೆಯವ್ರು ಮಾಡಲಿ, ವರದಿಲಿ ಏನಿದೆ ಅಂತ ಗೊತ್ತಿಲ್ವಲ್ಲ ಯಾರಿಗೂ. Nobody knows. ಊಹೆ ಹಿಂಗಿರ್ಬೋದು ಹಂಗಿರ್ಬೋದು ಅಂತ ಊಹೆ.
ಆ ಥರ.
ಅವ್ರು ಯಾವಾಗ ಕೊಡ್ತಾರೆ ಅಂತ ಗೊತ್ತೇ ಇಲ್ವಲ್ಲಪ್ಪ ನನಗೆ. ನಾನು I can't force them to give the report.
ಜಾತಿ ಗಣತಿ ವರದಿಗೆ ಟಾಂಗ್ ಕೊಟ್ಟಿರೋ ಮಾಜಿ ಸಚಿವ ಈಶ್ವರಪ್ಪ ಕಾಂತರಾಜ್ ವರದಿಯನ್ನ ಡೀಪ್ ಫೇಕ್ ವಿಡಿಯೋಗೆ ಹೋಲಿಸಿದ್ದಾರೆ. ಇತ್ತೀಚೆಗೆ ನಟಿಯರದ್ದು ಜೆರಾಕ್ಸ್ ಬರ್ತಿದೆಯಲ್ಲ, ಮುಖಗಳನ್ನೇ ವ್ಯತ್ಯಾಸ ಮಾಡ್ತಿದ್ದಾರೆ, ಪೇಪರನ್ನು ವ್ಯತ್ಯಾಸ ಮಾಡೋದು ಕಷ್ಟನಾ ಅಂತ ಪ್ರಶ್ನಿಸಿದ್ದಾರೆ.
ಯಾರೋ ಅಧಿಕಾರಿಗಳು ಇದು ಆಟ ಆಡಿದ್ದಾರೆ. ಇದು ಇದರಲ್ಲಿ ಮುಂದುವರೆದವರು ಹಿಂದುಳಿದವರು ಗೊತ್ತಿಲ್ಲ ನನಗೆ. ಯಾರು ಆಟ ಆಡಿದ್ದಾರೆ? ಆಟ ಆಡಿ ನಂಗಾರ ಕಳೆದು ಮಿಸ್ ಆಗಿದ್ರೆ ಇದ್ರ ಬಗ್ಗೆ ತನಿಖೆಯನ್ನು ಮಾಡ್ಬೇಕಾಗತ್ತೆ. ಈಗ ಏ ಜೆರಾಕ್ಸ್ ಇದೆ, ಇವಾಗ ಈ ನಟಿಯರ್ದೆಲ್ಲ ಬರ್ತಾ ಇದೆಯಲ್ಲ ಜೆರಾಕ್ಸು, ಹಾಂ, ಮುಖಗಳೇ ವ್ಯತ್ಯಾಸಗಳು ಮಾಡ್ತಿದ್ದಾರೆ. ಪೇಪರ್ ವ್ಯತ್ಯಾಸ ಮಾಡೋದು ಕಷ್ಟನಾ?
ಇನ್ನು ಕಾಂಗ್ರೆಸ್ ನಾಯಕರು ಒಬ್ಬೊಬ್ರು ಒಂದೊಂದು ರೀತಿ ಹೇಳಿಕೆ ನೀಡ್ತಿದ್ದಾರೆ. ವರದಿನೇ ಇನ್ನೂ ಬಿಡುಗಡೆ ಆಗಿಲ್ಲ ಅಂತ ಸಚಿವ ಕೆಎನ್ ರಾಜಣ್ಣ ಹೇಳಿದ್ದಾರೆ.
ನೋಡಿ, ಪರ ವಿರೋಧ ಇದ್ದಂಥದ್ದು ಇದು. ಯಾವಾಗಲೂ ಸಂಘರ್ಷ ನಿನ್ನೆ ಮೊನ್ನೆಯಿಂದ ಬಂದಿದ್ದಲ್ಲ. ವರದಿನೇ ಇನ್ನೂ ಬಿಡುಗಡೆನೇ ಆಗಿಲ್ಲ, ಒಬ್ಬರ ಕೈಯಲ್ಲೂ ಇಲ್ಲ. ನೀವೆಲ್ಲ ನೋಡಿದ್ರೆ ಹೇಳ್ರಪ್ಪ, ನಾನಂತೂ ನೋಡಿಲ್ಲ ಅದನ್ನು. ವರದಿ ಬರೋದಕ್ಕಿಂತ ಮುಂಚೆನೇ ನಾವೇನೇ ಹಾಗಾಗಿದೆ ಹೀಗಾಗಿದೆ ಅಂತ ಯಾಕೆ ಊಹೆ ಮಾಡಬೇಕು?
ಜಾತಿ ಜನಗಣತಿ ಜ್ವಾಲೆ ಸದ್ಯಕ್ಕೆ ತಣ್ಣಗಾಗೋ ಲಕ್ಷಣಗಳು ಕಾಣ್ತಾ ಇಲ್ಲ. ಈ ಮಧ್ಯೆ ದಾವಣಗೆರೆಯಲ್ಲಿ ವೀರಶೈವ ಲಿಂಗಾಯತ ಮಹಾಸಭಾದಿಂದ ಬೃಹತ್ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ. ಇದರ ಬಳಿಕ ಮತ್ತೊಂದು ಹಂತದ ಸಮರ ನಡೆಯೋ ಲಕ್ಷಣಗಳು ಕಾಣ್ತಾ ಇವೆ. Bureau report, T V nine.